ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡುವಂತಹ, ಅದರಲ್ಲೂ ಗುರುವಾರದಂದು ಆಚರಣೆ ಮಾಡುವಂತಹ ಲಕ್ಷ್ಮೀ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾವತ್ತಿನಿಂದ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ, ಎಷ್ಟು ಗುರುವಾರಗಳಂದು ನಾವು ಲಕ್ಷ್ಮಿಯ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಈ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಮಹತ್ವವೇನಿದೆ, ಹಾಗೆ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ಲಕ್ಷ್ಮೀ ಪೂಜೆ ವಿಚಾರಕ್ಕೆ ಬಂದರೆ ಪದ್ಧತಿ ಇರಲಿ ಅಥವಾ ಇಲ್ಲದೇ ಇರಲಿ, ಎಲ್ಲರೂ ಕೂಡ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೇ ಮಾಡ್ತೀವಿ. ಯಾಕಂದರೆ ನಮಗೆ ಅಷ್ಟಲಕ್ಷ್ಮಿಯರ ರೂಪದಲ್ಲಿ ಅಂದರೆ ನಮಗೆ ಧನ ಆಗಿರ್ಬೋದು, ಧಾನ್ಯ ಆಗಿರ್ಬೋದು, ಸಂತಾನ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಒಟ್ಟಿನಲ್ಲಿ ನಮ್ಮ ಜೀವನದ ಎಲ್ಲ ಒಂದು ಇಷ್ಟಾರ್ಥಗಳು ನೆರವೇರಲು ಕೂಡ ಮಹಾಲಕ್ಷ್ಮಿಯ ಆಶೀರ್ವಾದ ಬೇಕೇ ಬೇಕು. ಅದರಲ್ಲೂ ಈ ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಗುರುವಾರದಂದು ಆಚರಣೆ ಮಾಡುವಂತಹ ಮಹಾಲಕ್ಷ್ಮಿ ಪೂಜೆಗೆ ಬಹಳಷ್ಟು ಮಹತ್ವವಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ನೋಡಿದ್ರೆ ಮಾರ್ಗಶಿರ ಮಾಸ ವಿಷ್ಣು ದೇವರಿಗೆ ಬಹಳನೇ ಪ್ರಿಯವಾದಂಥ ಮಾಸ ಅಂತ ಹೇಳಲಾಗುತ್ತೆ. ಹಾಗೆ ಲಕ್ಷ್ಮಿಯ ಪೂಜೆಯನ್ನು ಈ ಮಾಸದಲ್ಲಿ ನಾವು ಆಚರಣೆಯನ್ನು ಮಾಡೋದ್ರಿಂದ ವಿಷ್ಣುವಿನ ಆಶೀರ್ವಾದವೂ ಕೂಡ ನಮಗೆ ಸಿಗುತ್ತೆ. ಅದಷ್ಟೇ ಅಲ್ಲದೆ ಗುರುವಾರ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ಯಾರಿಗೆಲ್ಲ ಗುರುಬಲ ಅಂದರೆ ಗುರುವಿನ ಒಂದು ಸಹಾಯ ಇಲ್ಲದೆ ಅಥವಾ ಗುರುವಿನ ಆಶೀರ್ವಾದ ಇಲ್ಲದೆ ಯಾವುದೇ ಕೆಲಸಗಳು ಕೂಡ ನಮಗೆ ಪೂರ್ತಿಯಾಗೋದಿಲ್ಲ. ಹಾಗಾಗಿ ಗುರುವಾರ ಬೃಹಸ್ಪತಿ ಅಂದರೆ ಗುರುಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ವಾರ, ಹಾಗೆ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂತಹ ವಾರ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ವಿಷ್ಣು ದೇವರ ಆಶೀರ್ವಾದವೂ ಕೂಡ ನಮಗೆ ಸಿಗುತ್ತೆ. ಜೊತೆಗೆ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹವೂ ಕೂಡ ಆಗುತ್ತೆ. ಹಾಗೆ ಗುರುವಿನ ಬಲವೂ ಕೂಡ ನಮಗೆ ಸಿಗುತ್ತೆ. ಹಾಗಾಗಿನೇ ಈ ಒಂದು ಮಾರ್ಗಶಿರ ಮಾಸದಲ್ಲಿ ತಪ್ಪದೆ ನಾವು ಲಕ್ಷ್ಮೀ ಪೂಜೆಯನ್ನು ಗುರುವಾರದಂದು ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ಯಾವುದೇ ಪೂಜೆ ಆಗಲಿ ಅಥವಾ ವ್ರತವನ್ನು ಆಚರಣೆಯನ್ನು ಮಾಡೋಕ್ಕೆ ಆಡಂಬರದ ಅವಶ್ಯಕತೆ ಇಲ್ಲ. ಹಾಗೆ ಇಷ್ಟೇ ವಿಜೃಂಭಣೆಯಿಂದ ನಾವು ಆಚರಣೆಯನ್ನು ಮಾಡಬೇಕು ಅಥವಾ ಇಷ್ಟೇ ಒಂದು ನೈವೇದ್ಯ ಅಥವಾ ಇಷ್ಟೇ ಒಂದು ಹೂವು, ಇಷ್ಟೇ ಫಲವನ್ನು ತಂದು ಮಾಡಬೇಕಾಗತ್ತೆ. ಹಾಗಾಗಿ ನಮಗೆ ಅನುಕೂಲ ಆಗಲ್ಲ, ಅಷ್ಟೆಲ್ಲವನ್ನು ನಾವು ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಪೂಜೆಯನ್ನು ಕೈ ಬಿಡೋಕ್ಕೆ ಹೋಗಬಾರ್ದು. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮಗೆ ಯಾವ ರೀತಿ ಆಗುತ್ತೆ ಆ ರೀತಿಯಲ್ಲೇ ಸರಳವಾಗಿ ಆಚರಣೆಯನ್ನು ಮಾಡಿದಾಗ ಮುಂದಿನ ವರ್ಷ ಇನ್ನೂ ಅದ್ಧೂರಿಯಾಗಿ ಅಥವಾ ಇನ್ನೂ ಅನುಕೂಲವನ್ನು ಕೊಟ್ಟು ಆಚರಣೆ ಮಾಡುವಂಥ ಭಾಗ್ಯ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಅನುಕೂಲ ಆಗುವಂತೆ ನೀವು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡೋಕ್ಕೆ ಆಗೋರು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಿ, ಅಥವಾ ನಮಗೆ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಸರಳವಾಗಿ ಲಕ್ಷ್ಮೀ ದೇವಿಗೆ, ಅದರಲ್ಲೂ ವಿಷ್ಣು ಸಮೇತ ಮಹಾಲಕ್ಷ್ಮಿಯನ್ನು ನೀವು ಆರಾಧನೆಯನ್ನು ಮಾಡಿದ್ರೆ ಮತ್ತಷ್ಟು ಶುಭ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವತ್ತಿನಿಂದ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ, ಹಾಗೆ ಮಾರ್ಗಶಿರ ಮಾಸದಲ್ಲಿ ಎಷ್ಟು ಗುರುವಾರ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ.
ನಮಗೆ ಮಾರ್ಗಶಿರ ಮಾಸ ಪ್ರಾರಂಭ ಆಗೋದು ಡಿಸೆಂಬರ್ ಎರಡನೇ ತಾರೀಕು ಪ್ರಾರಂಭ ಆಗುತ್ತೆ. ಹಾಗೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಕೂಡ ನಮಗೆ ಮಾರ್ಗಶಿರ ಮಾಸ ಇರುತ್ತೆ. ಹಾಗೆ ಮಾರ್ಗಶಿರ ಮಾಸದಲ್ಲಿ ಎಷ್ಟು ಗುರುವಾರಗಳಿದೆ ಅಂದರೆ, ಮೊದಲನೇ ಗುರುವಾರ ಡಿಸೆಂಬರ್ ಐದನೇ ತಾರೀಕು, ನಂತರ ಎರಡನೇ ಗುರುವಾರ ಡಿಸೆಂಬರ್ ಹನ್ನೆರಡನೇ ತಾರೀಕು, ನಂತರ ಮೂರನೇ ಗುರುವಾರ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು, ಇನ್ನು ಕಡೆಯದಾಗಿ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ನಾಲ್ಕನೇ ಗುರುವಾರ. ಇದಿಷ್ಟು ಕೂಡ ಮಾರ್ಗಶಿರ ಮಾಸದಂದು ಗುರುವಾರದಂದು ಮಾಡುವಂತಹ ಲಕ್ಷ್ಮೀ ಪೂಜೆಯ ದಿನಾಂಕ ಆಯಿತು. ಈಗ ಗುರುವಾರ ಲಕ್ಷ್ಮೀ ಪೂಜೆ ಬಗ್ಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಈಗಲೇ ಕೊಟ್ಬಿಡ್ತೀನಿ. ಯಾಕಂದರೆ ಬಹಳಷ್ಟು ಜನರಿಗೆ ಯಾವುದೇ ಲಕ್ಷ್ಮೀ ಪೂಜೆಯನ್ನು ಮಾಡಿದಾಗಲೂ ಕೂಡ ಬಹಳಷ್ಟು ಅನುಮಾನಗಳಿರುತ್ತೆ, ಕಮೆಂಟ್ಗಳನ್ನು ಮಾಡ್ತಾನೆ ಇರ್ತೀರ. ಹಾಗಾಗಿ ಪೂಜಾ ವಿಧಾನ ಹಾಗೆ ಸಂಕಲ್ಪಕ್ಕೂ ಮುಂಚೆ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ. ಇದನ್ನು ಬಿಟ್ಟು ಮತ್ತೆ ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಮಾಡಬಹುದಾಗಿದೆ. ಈಗ ಮೊದಲನೇ ಒಂದು ಪ್ರಶ್ನೆ, ನಮ್ಮ ಮನೆಯಲ್ಲಿ ಈಗಾಗಲೇ ಒಂದು ಲಕ್ಷ್ಮೀ ಕಳಶವನ್ನು ಇಟ್ಟು, ಅಂದರೆ ನಿಮ್ಮ ಮನೆ ದೇವರ ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಪುನಃ ಮತ್ತೊಂದು ಕಳಶವನ್ನು ಇಡಬೇಕಾ, ಹಾಗೆ ಇದು ಎರಡು ಕಳಶ ಆಗುತ್ತಲ್ಲ ಅಂತ ಬಹಳಷ್ಟು ಜನ ಕೇಳ್ತೀರಾ. ಆದರೆ ಯಾವುದೇ ಒಂದು ವ್ರತಾಚರಣೆಯನ್ನು ಮಾಡೋದಿದ್ರೆ ಅಥವಾ ಸಪ್ರೇಟಾಗಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡೋದಿದ್ರೆ ಕಳಶವನ್ನು ಇಟ್ಟೇ ಪೂಜೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ನೀವೀಗಾಗಲೇ, ಯಾಕಂದರೆ ನಾವು ಕೂಡ ಅಷ್ಟೇ ಒಂದು ಕಳಶವನ್ನು ಅಂದರೆ ನಮ್ಮ ಮನೆ ದೇವರ ಕಳಶವನ್ನು ಒಂದನ್ನು ಇಟ್ಟೇ ಇರ್ತೀವಿ. ನಂತರ ಅಂದರೆ ಈಗ ಯಾವುದೇ ಪೂಜೆ ವ್ರತಗಳನ್ನು ಮಾಡಿದಾಗ ಆ ವ್ರತಕ್ಕೆ ಸಂಬಂಧಿಸಿದಂತೆ ನಾವು ಕಳಶವನ್ನು ಇಟ್ಟೇ ಪೂಜೆಯನ್ನು ಮಾಡ್ತೀವಿ. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿದಾಗ ಕಳಶವನ್ನು ಇಟ್ಟೇ ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತಾರೆ. ಹಾಗಾಗಿ ನಿಮ್ಮಲ್ಲಿ ಯಾರಿಗೆ ಸಾಧ್ಯ ಆಗುತ್ತೆ ತಪ್ಪದೆ ಪ್ರತಿ ಗುರುವಾರ ಕೂಡ ಕಳಶ ಇಟ್ಟು ಪೂಜೆಯನ್ನು ಮಾಡಿದ್ರೆ ಮತ್ತಷ್ಟು ಒಳ್ಳೆಯದು. ಹಾಗಾಗಿ ಸಾಧ್ಯ ಆದಷ್ಟು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಿ. ಇನ್ನು ಪ್ರತಿ ಗುರುವಾರ ಕಳಶದ ಕಾಯಿಯನ್ನು ಬದಲಾವಣೆಯನ್ನು ಮಾಡಬೇಕಂದ್ರೆ ಖಂಡಿತವಾಗ್ಲೂ ಹೌದು, ನೀವು ಪ್ರತಿ ಗುರುವಾರನೂ ಕೂಡ ಹೊಸ ಕಾಯಿಯನ್ನು ಇಟ್ಟು ಅಂದರೆ ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ನಂತರ ವಿಸರ್ಜನೆಯನ್ನು ಶುಕ್ರವಾರ ಮಾಡಬಾರ್ದು, ಹಾಗೆ ಗುರುವಾರನೂ ಕೂಡ ಮಾಡಬಾರ್ದು. ಬದಲಾಗಿ ಶನಿವಾರ ನೀವು ವಿಸರ್ಜನೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಸಂಜೆ ವೇಳೆನೇ ಆಚರಣೆಯನ್ನು ಮಾಡಿದ್ರೆ ಒಳ್ಳೆಯದು. ಅಂದರೆ ಗುರುವಾರ ಸಂಜೆ ಆಚರಣೆ ಮಾಡಿ, ಸಾಧ್ಯ ಆದಷ್ಟು ಗೋಧೂಳಿ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡಿ. ನಿಮಗೆ ಸಾಧ್ಯ ಆಗಲಿಲ್ಲ, ಈಗ ನಾವು ಜಾಬ್ಗೆ ಹೋಗ್ತೀವಿ ಅಥವಾ ನಮಗೆ ಅನುಕೂಲ ಇಲ್ಲ ಅಂತನ್ನೋರು ಬೇಕಿದ್ದರೆ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ನೀವು ಕೆಲಸಕ್ಕೆ ಹೋಗೋರಿದ್ರೆ ಬೇರೆ ಸಮಯಕ್ಕಿಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದಿದೆ. ಇನ್ನು ನಾವು ಈ ಗುರುವಾರದಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಪ್ರತಿ ವಾರನೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬೇಕಂದ್ರೆ ಹೌದು, ಯಾಕಂದರೆ ನಾವು ಅಂದರೆ ಮಹಿಳೆಯರು ಸಾಮಾನ್ಯವಾಗಿ ಮುಟ್ಟಿನ ದಿನಗಳು ಬರುತ್ತೆ, ಹಾಗಾಗಿ ಮಧ್ಯ ನಾವು ಬಿಟ್ಟೇ ಬಿಡ್ತೀವಿ ಅಥವಾ ಒಂದು ವಾರ ಬಿಡ್ಬೋದು, ಅಥವಾ ನಮಗೆ ಮುಟ್ಟು ಸಿಗದೆ ಪೂರ್ತಿ ಒಂದು ನಾಲ್ಕು ವಾರ ಕೂಡ ಆಚರಣೆಯನ್ನು ಮಾಡಬಹುದು. ಆದರೂ ಕೂಡ ಪ್ರತಿ ವಾರ ನಾವು ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಿ, ಹಾಗೆ ಪುನಃ ಪೂಜೆಯ ಒಂದು ಮುಕ್ತಾಯವನ್ನು ಮಾಡುವಂಥ ಸಂದರ್ಭದಲ್ಲಿ ನನಗೆ ಪುನಃ ಮುಂದಿನ ವಾರನೂ ಕೂಡ ನಿನ್ನ ಪೂಜೆಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಡುವಂಥ ದೇವಿ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರತಿ ಗುರುವಾರನೂ ಕೂಡ ಸಂಕಲ್ಪ ಮಾಡಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡೋರು ಹಳದಿ ವಸ್ತ್ರವನ್ನು ಉಟ್ಟು ಪೂಜೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಅಥವಾ ಹಳದಿ ವೇಲಾದರೂ ಅಂದರೆ ಒಂದು ದುಪ್ಪಟ್ಟ ಆದರೂ ಆಗಿರಬಹುದು, ನೀವು ಆ ಒಂದು ವೇಲಾದರೂ ಧರಿಸಿ ಪೂಜೆಯನ್ನು ಮಾಡಬಹುದು. ಅಥವಾ ಹಳದಿ ಬಣ್ಣದ ಸೀರೆಯನ್ನು ಉಟ್ಟು ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಹಳದಿ ಬಣ್ಣದ ವಸ್ತ್ರವನ್ನು ಉಟ್ಟು ಪೂಜೆಯನ್ನು ಮಾಡಿ. ನಂತರ ದೇವಿಗೂ ಕೂಡ ಅಷ್ಟೇ ಹಳದಿ ಹೂಗಳನ್ನು ಏರಿಸಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಹಳದಿ ಬಣ್ಣದು ಗುರುವಿಗೆ ಸಂಕೇತ, ಹಾಗಾಗಿ ಹಳದಿ ಬಣ್ಣವನ್ನು ನೀವು ಏರಿಸಬೇಕಾಗತ್ತೆ. ಹಾಗೆ ಮಹಾವಿಷ್ಣುವಿಗೂ ಕೂಡ ಅಷ್ಟೇ ಹಳದಿ ಬಣ್ಣ ಬಹಳ ಪ್ರಿಯ, ಹಾಗಾಗಿ ಹಳದಿ ಹೂಗಳನ್ನು ನೀವು ದೇವಿಗೆ ಏರಿಸಿ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ಗುರುವಾರದಂದು ಮಾಡುವಂಥ ಲಕ್ಷ್ಮೀ ಪೂಜೆಗೆ ವಿಶೇಷವಾಗಿ ಕಡಲೆಕಾಳಿನ ಹುಸ್ಲಿ ಆಗಿರ್ಬೋದು, ಅಥವಾ ಕಡಲೆಬೇಳೆಯ ಹುಸ್ಲಿ, ಅಥವಾ ಕಡಲೆಬೇಳೆಯ ಪಾಯಸ ಆಗಿರ್ಬೋದು, ಅಥವಾ ಹಯಗ್ರೀವ ಅಂದರೆ ಕಡಲೆಬೇಳೆಯನ್ನು ಉಪಯೋಗವನ್ನು ಮಾಡಿ ಹಯಗ್ರೀವ ಪ್ರಸಾದವನ್ನು ಕೂಡ ಮಾಡಿರ್ತೀವಿ. ಅದರ ವಿಡಿಯೋನು ಕೂಡ ನಾನೀಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ರಾಯರಿಗೆ ಬಹಳ ಪ್ರಿಯ ಅಂತ ಹೇಳಿ. ಹಾಗಾಗಿ ಪ್ರತಿ ಗುರುವಾರದಂದು ನೀವು ಹಯಗ್ರೀವ ಪ್ರಸಾದವನ್ನು ಕೂಡ ಮಾಡಿ ನೈವೇದ್ಯವನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಒಟ್ಟಿನಲ್ಲಿ ಗುರುವಿಗೆ ಸಂಬಂಧಪಟ್ಟಂತೆ ಗುರುಗ್ರಹದ ಧಾನ್ಯ ಅಂತಂದರೆ ಅದು ಕಡಲೆಕಾಳು. ಹಾಗಾಗಿ ಕಡಲೆಕಾಳು ಅಥವಾ ಕಡಲೆಬೇಳೆಯ ಉಪಯೋಗವನ್ನು ಮಾಡಿ ನೀವು ದೇವಿಗೆ ನೈವೇದ್ಯವನ್ನು ಮಾಡಬೇಕಾಗಿ ಬರುತ್ತೆ. ಆದಷ್ಟು ಸಿಹಿಯ ಒಂದು ನೈವೇದ್ಯವನ್ನು ಮಾಡಿ. ಇನ್ನು ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋರು ಮಾಂಸಾಹಾರವನ್ನು ಮಾಡಬಹುದಾ ಅಥವಾ ಮಾಂಸಾಹಾರದ ಸೇವನೆಯನ್ನು ಮಾಡ್ಬೋದಾ ಅಂತ ಬಹಳಷ್ಟು ಜನ ಕೇಳ್ತೀರಾ. ಹಾಗಾಗಿ ಈಗಲೇ ನಾನು ಉತ್ತರವನ್ನು ಕೊಡ್ತಿದ್ದೀನಿ. ಊಟದ ವಿಚಾರ ಅದು ನಿಮ್ಮ ಸ್ವಂತ ನಿರ್ಧಾರ. ಅದರಲ್ಲೂ ಕೇಳೋದಿದ್ರೆ ಲಕ್ಷ್ಮೀ ಪೂಜೆಯನ್ನು ಮಾಡೋರು ದಯವಿಟ್ಟು ಸೇವನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಡಿ. ಬೇಕಿದ್ರೆ ನಿಮ್ಮ ಮನೆಯಲ್ಲಿ ಬೇರೆಯವರಿಗೆ ಅಡುಗೆಯನ್ನು ಮಾಡಿಕೊಡಿ. ಹಾಗೆ ನೀವು ಪೂಜೆಯನ್ನು ಮಾಡೋರಿದ್ರೆ ತಲೆ ಮೇಲೆ ಸ್ನಾನವನ್ನೇ ಪ್ರತಿ ಗುರುವಾರನೂ ಕೂಡ ಅಷ್ಟೇ ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಒಂದು ಪ್ರತಿ ಗುರುವಾರ ಸ್ನಾನವನ್ನು ಮಾಡೇ ನೀವು ಲಕ್ಷ್ಮೀ ವ್ರತವನ್ನು ಅಥವಾ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಪ್ರತಿ ಗುರುವಾರನೂ ಕೂಡ ಅಷ್ಟೇ ನೀವು ಪೂಜೆಯನ್ನು ಮಾಡಿದ ನಂತರ ದೇವಿಗೆ ಉಡಿಯನ್ನು ತುಂಬಬೇಕಾಗಿ ಬರುತ್ತೆ. ಅಂದರೆ ಆರತಿಯನ್ನು ಮಾಡೋಕ್ಕೂ ಮುಂಚೆ ಉಡಿಯನ್ನು ತುಂಬಿ ಕೆಂಪಾರತಿಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ದೇವಿಗೆ ಹೇಗೆ ಉಡಿಯನ್ನು ತುಂಬೋದು ಅಂತ ನಾನು ಈಗಾಗಲೇ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇನ್ನೂ ಆ ವಿಡಿಯೋ ಯಾರು ನೋಡಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಲಿಂಕ್ ಬರುತ್ತೆ, ಆ ವಿಡಿಯೋನ ನೀವು ನೋಡಬಹುದಾಗಿದೆ. ಹಾಗೆ ಗುರುವಾರ ನೀವು ಪೂಜೆ ಎಲ್ಲ ಆದಮೇಲೆ ಅಂದರೆ ಆರತಿ ಕೆಂಪಾರತಿಯನ್ನು ಮಾಡೋಕ್ಕೂ ಮುಂಚೆ ನೀವು ದೇವಿಗೆ ಉಡಿಯನ್ನು ತುಂಬಿ ಕೆಂಪಾರತಿಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ಆ ಉಡಿಯನ್ನು ತುಂಬಿರುವಂತಹ ಒಂದು ಅಕ್ಕಿಯನ್ನು ನೀವು ಶನಿವಾರ ಅಂದರೆ ವಿಸರ್ಜನೆ ಆದಮೇಲೆ ನೀವು ಉಪಯೋಗವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಪೂಜೆಯ ಒಂದು ಅಂದರೆ ನಾಲ್ಕು ಗುರುವಾರದ ಆಚರಣೆ ಮಧ್ಯದಲ್ಲಿ ನೀವೇನಾದರೂ ಪೂಜೆಯನ್ನು ಮಾಡೋಕ್ಕೆ ಆಗಿಲ್ಲ ಅಂದರೆ ಮುಟ್ಟಿನ ಸಮಯ ಬಂದರೆ ನೀವು ಅದಕ್ಕೇನು ಆ ದೋಷನ ಅಥವಾ ಆ ಪೂಜೆ ಮಿಸ್ ಆಯಿತು, ಏನಾದರೂ ತೊಂದರೆನಾ ಅಂತ ಆ ರೀತಿಯಲ್ಲಿ ಏನು ಅಂದ್ಕೊಳ್ಳೋದು ಬೇಡ. ಆ ವಾರವನ್ನು ಬಿಟ್ಟು ಮುಂದಿನ ವಾರ ಆಚರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ನೀವು ಮೂರು ವಾರ ಆಚರಣೆಯನ್ನು ಮಾಡಿದ್ರೆ ಒಂದು ಮಂಗಳವಾರ ಅಥವಾ ಶುಕ್ರವಾರವನ್ನು ನೀವು ಸೇರಿಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದಾಗಿದೆ. ಈ ರೀತಿಯಲ್ಲಿ ಮುಟ್ಟು ಬಂದಂಥ ಸಂದರ್ಭದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ಲಕ್ಷ್ಮೀ ಪೂಜೆಯ ಆಚರಣೆಯನ್ನು ಮಾಡಿದ ನಂತರ ಕಡೆಯ ವಾರ ಏನಿರುತ್ತೆ ಆ ಒಂದು ಗುರುವಾರ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿದ ನಂತರ ಮನೆಗೆ ಒಂದು ಐದು ಜನ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡಬೇಕಾಗಿ ಬರುತ್ತೆ. ಹಾಗೆ ಅದರ ಜೊತೆಯಲ್ಲಿ ತಪ್ಪದೆ ಕಡಲೆಬೇಳೆ ಪಾಯಸ ಆಗಿರಲಿ ಅಥವಾ ಕಡಲೆಬೇಳೆಯಿಂದ ಮಾಡಿರುವಂಥ ಕೋಸಂಬರಿ ಆಗಲಿ, ಈ ರೀತಿಯಲ್ಲಿ ನೀವು ಅವರಿಗೆ ತಾಂಬೂಲದ ಜೊತೆಗೆ ಈ ಒಂದು ಪ್ರಸಾದವನ್ನು ಇಟ್ಟು ನೀವು ಅವರಿಗೆ ಕುಂಕುಮವನ್ನು ಕೊಡಬೇಕಾಗಿ ಬರುತ್ತೆ. ಹಾಗೆ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಿರೋರು ಶುಕ್ರವಾರನೂ ಕೂಡ ಅಷ್ಟೇ ಬೆಳಗ್ಗೆ ಅರಿಶಿನ ಕುಂಕುಮವನ್ನು ಇರಿಸಿ ಒಂದು ಹೂವನ್ನು ನೀವು ಅಂದರೆ ಹೂವನ್ನು ತಾಯಿಗೆ ಇರಿಸಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಲು ಸಕ್ಕರೆ ನೈವೇದ್ಯವನ್ನು ಶುಕ್ರವಾರ, ಯಾಕಂದರೆ ಶುಕ್ರವಾರನೂ ಕೂಡ ಲಕ್ಷ್ಮೀ ದೇವಿಯ ವಾರ ಆಗಿರೋದ್ರಿಂದ ಶುಕ್ರವಾರನೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆದರೆ ಕಲಶವನ್ನು ಕದಲಿಸಬೇಡಿ, ಸರಳವಾಗಿ ಹೂವನ್ನು ಏನು ಇರಿಸಿರ್ತೀರ ಆ ಹೂವನ್ನು ತೆಗೆದು ನೀವು ಅದರ ಮೇಲೆ ಒಂದು ಹೂವನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಂತರ ಶನಿವಾರನೂ ಕೂಡ ಅಷ್ಟೇ ದೇವಿಗೆ ಅರಿಶಿನ ಕುಂಕುಮವನ್ನು ಬೆಳಗ್ಗೆ ಏರಿಸಿ ಧೂಪ ದೀಪ ಮಾಡಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡ್ಬೋದು ಅಥವಾ ಹುರಿಗಡಲೆ ಒಂದು ಸಕ್ಕರೆಯನ್ನು ನೈವೇದ್ಯವನ್ನು ಮಾಡಿ ನಂತರ ನೀವು ಕಲಶ ವಿಸರ್ಜನೆಯನ್ನು ಮಾಡಬೇಕಾಗಿ ಬರುತ್ತೆ. ನಂತರ ಈಗ ನೀವು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀರ, ಶುಕ್ರವಾರನೂ ಕೂಡ ಪೂಜೆಯನ್ನು ಮಾಡಿರ್ತೀರ. ಶನಿವಾರ ವಿಸರ್ಜನೆಯ ದಿನ ಏನಾದರೂ ಮುಟ್ಟಾಯಿತು ಅಥವಾ ಏನೋ ತೊಂದರೆಯಿಂದ ನೀವು ವಿಸರ್ಜನೆಯನ್ನು ಮಾಡೋಕ್ಕೆ ಆಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾರಿರ್ತಾರೆ ಆ ಸದಸ್ಯರ ಕೈಲಿ ಅರಿಶಿನ ಕುಂಕುಮವನ್ನು ಏರಿಸಿ ಒಂದು ಧೂಪ ದೀಪ ನೈವೇದ್ಯವನ್ನು ಮಾಡಿಸಿ ಸರಳವಾಗಿ ಅವ್ರ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಕಲಶ ವಿಸರ್ಜನೆಯನ್ನು ಮಾಡಿಸ್ಕೊಳ್ಬಹುದಾಗಿದೆ. ಹಾಗೆ ಬಹಳಷ್ಟು ಜನ ಕೇಳ್ತೀರಾ, ಪ್ರತಿ ವರ್ಷವೂ ಕೂಡ ಆಚರಣೆಯನ್ನು ಮಾಡಬೇಕಾ ಅಂತ. ನೋಡಿ, ಯಾವುದೇ ಲಕ್ಷ್ಮೀ ಪೂಜೆ ಆಗಲಿ ವ್ರತ ಆಗಲಿ ನೀವು ಪೂಜೆಯನ್ನು ಅನುಕೂಲ ಸಿಕ್ಕಿದಾಗ ಅಥವಾ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಆ ಫಲ ಕೊಟ್ಟಾಗ ಪೂಜೆಯನ್ನು ಯಾಕೆ ತಪ್ಪಿಸ್ತೀರಾ ಅಲ್ವಾ? ಖಂಡಿತವಾಗ್ಲೂ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಲಕ್ಷ್ಮೀ ಪೂಜೆ ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಫಲವನ್ನು ಕೊಟ್ಟೇ ಕೊಡುತ್ತೆ. ಹಾಗಾಗಿ ನೀವು ಕೂಡ ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡುವಂತಹ ಭಾಗ್ಯವೂ ಕೂಡ ನಿಮಗೆ ಸಿಗುತ್ತೆ.
ಇನ್ನು ಈ ವಿಡಿಯೋದಲ್ಲಿ ಇನ್ನೂ ಏನಾದರೂ ಪ್ರಶ್ನೆಗಳು ನಿಮಗೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡುವಂತಹ ಲಕ್ಷ್ಮೀ ಪೂಜೆ ಬಗ್ಗೆ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡ್ಬೋದು. ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ನಿಮಗೆ ಉತ್ತರವನ್ನು ಕೊಡ್ತೇನೆ. ಹಾಗೆ ಪ್ರತಿ ಗುರುವಾರನೂ ಕೂಡ ಅಷ್ಟೇ ಪೂಜೆಯನ್ನು ಮಾಡಿದ ನಂತರ ವ್ರತಕಥೆಯನ್ನು ಓದಲೇಬೇಕು. ಹಾಗೆ ಒಂದು ಸ್ತೋತ್ರ ಇದೆ, ಆ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಪ್ರತಿ ಗುರುವಾರ ಕೂಡ ಆ ಸ್ತೋತ್ರ ಮತ್ತು ವ್ರತಕಥೆಯನ್ನು ಓದಲೇಬೇಕಾಗುತ್ತೆ. ಹಾಗೆ ಯಾರೆಲ್ಲ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಕೆಲವರಿಗೆ ಕಾರಣಾಂತರಗಳಿಂದ ಅಥವಾ ಜಾಗದ ಸಮಸ್ಯೆಯಿಂದ ಆಚರಣೆಯನ್ನು ಮಾಡೋಕ್ಕೆ ಆಗಿಲ್ಲದೆ ಇರಬಹುದು, ಅಂಥವರು ನೀವು ಬೇಕಿದ್ರೆ ಅಡುಗೆ ಮನೆಯಲ್ಲೂ ಕೂಡ ಆಚರಣೆಯನ್ನು ಮಾಡಬಹುದು ಅಥವಾ ದೇವರ ಮನೆಯಲ್ಲೇ ಸ್ವಲ್ಪ ಜಾಗವನ್ನು ಮಾಡಿಕೊಂಡು ಆಚರಣೆಯನ್ನು ಮಾಡ್ಕೊಳ್ಬೋದು. ಅದಕ್ಕೂ ನಮಗೆ ಆಗಲಿಲ್ಲ ಅಂತನ್ನೋರು ಲಕ್ಷ್ಮಿಯ ಫೋಟೋಗೆ ನೀವು ಲಕ್ಷ್ಮೀ ಸಮೇತ ನಾರಾಯಣನ ಫೋಟೋಗೆ ಪೂಜೆಯನ್ನು ಮಾಡಿಕೊಂಡು ಈ ಒಂದು ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದಾಗಿದೆ. ಈ ರೀತಿಯಲ್ಲೂ ಕೂಡ ಮಾರ್ಗಶಿರ ಮಾಸದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು sanatanavaani ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.